ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಹೆಚ್ಚಿನ ಜನರ ಮಾತಿದೇ ಆಗಿರುತ್ತೆ, ನಮ್ ಮಕ್ಳು ಹೇಳಿದ ಮಾತು ಕೇಳ್ತಿರಲ್ಲ, ನಮ್ ಮಕ್ಳು ತುಂಬಾ ಹಠ ಮಾಡ್ತಿರ್ತಾರೆ, ಓದೋದ್ರಲ್ಲಿ ಹಿಂದು, marks ತೆಗಿತಾ ಇರೋದಿಲ್ಲ, ದೊಡ್ಡವರು ಚಿಕ್ಕವ್ರನ್ನೋ ಒಂದು ಆ ಮರ್ಯಾದೆ ಕೂಡ ಕೊಡೋದಿಲ್ಲ, ದಿನಾ ಮನೇಲಿ ಗಲಾಟೆ ಆಗ್ತಿರತ್ತೆ, ಸ್ಕೂಲಲ್ಲೂ ಕಂಪ್ಲೇಂಟು ಮನೆಯಲ್ಲೂ ಕಂಪ್ಲೇಂಟು, ಏನ್ ಮಾಡೋದು, ಯಾಕೆ ಹಿಂಗ್ ಆಗ್ತಿದೆ, ಅಕ್ಕಪಕ್ಕ ಮಕ್ಳೆಲ್ಲ ಎಷ್ಟು ಚೆನ್ನಾಗಿದ್ದಾರೆ, ಓದ್ತಾರೆ, ಅಪ್ಪ ಅಮ್ಮನ ಹೆಸರು ತರ್ತಾರೆ, ಟಿವಿಯಲ್ಲಿ ಚಾನಲ್ ಅಲ್ಲೆಲ್ಲ ಬರ್ತಾರೆ, ಯಾಕ್ ನಮ್ ಮಗು ಯಾಕೆ ಹೀಗೆ ಅಂತ ಕೆಲವು ಪೋಷಕರ ಒಂದು ಟೆನ್ಷನ್ ಇರುತ್ತೆ. ಇದಕ್ ಕಾರಣ ಇದು ನೇರವಾಗಿ ಹೇಳ್ತೀನಿ, ಬೇಸರ ಆಗ್ಬಹುದು ಕೆಲವು ಪೋಷಕರಿಗೆ. ಇಂದು ನಮ್ಮ ಮಕ್ಕಳು ಏನ್ ಆಗಿದಾರೋ ಅದಕ್ಕೆ ನಾನ್ ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ನಾವೇ ಕಾರಣ. ಇದನ್ನು ಒಪ್ಕೊಳ್ಳೋ ಧೈರ್ಯ ನಿಮ್ಗಿರ್ಬೇಕು. ಯಾಕೆ ಅಂದ್ರೆ ನೀವು ಕೇಳಬಹುದು, ಮೇಡಮ್ ನೀವ್ ಏನು ಯಾವಾಗ ನೋಡ್ರು ಪೋಷಕರಿಗೆ ಹೀಗಿರಿ ಹಾಗಿರಿ ಅಂತ ಹೇಳಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀರಾ, ನೀವೇನ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟಾ ಅಂತ ಒಂದಿಷ್ಟು ಡೌಟ್ ಬರಬಹುದು. ಖಂಡಿತ ಇಲ್ಲ. ಇಲ್ಲಿ ಯಾರು ಹಂಡ್ರೆಡ್ ಹಂಡ್ರೆಡ್ ಕೊಡೋ ತರ ಬದುಕೋದಕ್ ಆಗೋದಿಲ್ಲ. ಎಲ್ಲದ್ರಲ್ಲೂ ನ್ಯೂನತೆ ಇರುತ್ತೆ. ಏನು ಹೇಳ್ತಾರಲ್ಲ, ಸರಿಯಾದ ಜೋಡಿ ಅಥವಾ ಸರಿಯಾದ ಸಿಗೋದು ಎರಡು ಪಾದರಕ್ಷೆಗಳು ಮಾತ್ರ ಅಂತೆ, ಇನ್ನೆಲ್ಲದ್ರಲ್ಲೂ ಮೈನಸ್ ಪ್ಲಸ್ ಇದ್ದೇ ಇರುತ್ತೆ. ನಮ್ಮ ಮಕ್ಕಳ ವಿಷಯದಲ್ಲೂ ಕೂಡ ಅಷ್ಟೇನೆ. ನಾನು ತಪ್ಪು ಮಾಡ್ತಾ ಇದ್ದೆ, ಮಾಡಿಲ್ಲ ಅಂತ ಇಲ್ಲ, ಮನುಷ್ಯ ಪ್ರತಿಯೊಂದು ಮನುಷ್ಯನು ತಪ್ಪು ಮಾಡ್ತಾನೆ. ಆದ್ರೆ ಆಮೇಲೆ ತಿಳ್ಕೊಂಡೆ, ಹಲವಾರು ಮೂಲಗಳಿಂದ ತಿಳ್ಕೊಂಡೆ, ಅದು ಬುಕ್ ಆಗಿರ್ಬಹುದು, ತಿಳಿದವ್ರು ಹೇಳಿರೋ ವಿಚಾರಗಳಿಂದ ಆಗಿರ್ಬಹುದು, ನಾನ್ ಬದ್ಲಾದೆ. ಆಗ ಚೇಂಜಸ್ಗಳು ಚೆನ್ನಾಗಾಯ್ತು, ನಾನ್ ಮೊದ್ಲು ಬದ್ಲಾದೆ, ನನ್ನಲ್ಲಿ ಏನ್ ಮೈನಸ್ಗಳಿದೆ ಅದನ್ನ ತಿದ್ಕೊಂಡೆ, ಇಂಪ್ಲಿಮೆಂಟ್ ಮಾಡ್ದೆ, ಮನೆ ವಾತಾವರಣ, ಮಕ್ಳು ಎಲ್ಲವೂ ಚೆನ್ನಾಗಾಯ್ತು. ಸ್ಕೂಲಲ್ಲೂ ನಾವು ಟೀಚರ್ಗಳು ಕರೆಕ್ಟ್ ಆಗಿದ್ರೆ ಮಕ್ಳು ಖುಷಿಯಾಗಿರ್ತಾರೆ, ಮನೇಲಿ ಕೂಡ ನಾವು ಪೇರೆಂಟ್ಸ್ ಕರೆಕ್ಟ್ ಆಗಿದ್ರೆ ಮಕ್ಳು ತುಂಬಾ ಚೆನ್ನಾಗಿ ಬದಲಾಗ್ತಾರೆ. ನಾನೊಬ್ಳು ಬದಲಾದ್ರೆ ಸಾಲ ಅಂತ ಹೇಳಿ ಆ ಬದಲಾವಣೆ ನಿಮ್ಮಲ್ಲೂ ಏನಾದ್ರು ಆಗ್ಬಹುದಾ ಅನ್ನೋ ಒಂದು ಆ ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡ್ತಿದ್ದೀನಿ. ಇಲ್ಲಿ ನಾನು ಹೇಳುವಷ್ಟು ಅರ್ಹತೆ ಇದೆಯಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ನಾನ್ ಎಲ್ಲೆಲ್ಲಿ ತಪ್ಪು ಮಾಡ್ದೆ, ಸೊ ನೀವು ಆ ತಪ್ಪನ್ನ ತಿದ್ಕೊಂಡ್ರೆ ನಿಮ್ಮ ಮಕ್ಳು ಕೂಡ marks ತೆಗೆಯೋದ್ರಲ್ಲಾಗಿರ್ಬೋದು, ಹಠ ಕಡಿಮೆ ಮಾಡಲಾದ್ರಾಗಿರ್ಬೋದು, ಖಂಡಿತ ಬದಲಾವಣೆ ಕಾಣಿಸುತ್ತೆ. ಆದ್ರೆ ನಿಮ್ಗೆ ಪೇಶನ್ಸ್ ಬೇಕು. ಈ ವಿಡಿಯೋವನ್ನ ಎಂಡ್ ತನಕ ನೋಡಿ, ಆವಾಗ ನಿಮ್ಗೆ ಸ್ವಲ್ಪನಾರು ಯುಟಿಲೈಸ್ ಆಗತ್ತೆ. ಈಗ ಮೊದ್ಲಿಗೆ ನಮ್ಮ ಸೊಸೈಟಿಯಲ್ಲಿ ಹಲವಾರು ರೀತಿಯ ಪೋಷಕರಿರ್ತಾರಂತೆ. ಆ ಪೋಷಕರ ಲೀಸ್ಟ್ ನಲ್ಲಿ ನೀವ್ ಎಲ್ಲಿದ್ದೀರಾ ಅಂತ ಹೇಳಿ ನನ್ಗೆ ನೀವು ಒಂದು ಪಾಯಿಂಟ್ ಮಾಡ್ಕೋಬೇಕು. ಹೋ, ನಾನ್ ಈ ರೀತಿ ಪೋಷಕರ, ಅದಕ್ಕೋಸ್ಕರ ನನ್ ಮಕ್ಳು ಹೀಗ್ ಆಡ್ತಿದಾರ, ನಾನ್ ಬರಿ ಮಾಡ್ಕೊಂಡ್ರೆ ಸಾಧ್ಯನಾ ಎಲ್ಲವೂ ಅನ್ನೋದ್ ನಿಮ್ಗೆ ಅನ್ಸಿದ್ರೆ ನಾಳೆಯಿಂದ ಆ ಬದಲಾವಣೆ ನೀವು ನಿಮ್ ಮನೇಲಿ ನೋಡ್ತೀರಾ. ಇದಕ್ ನಾನೇ ಒಂದು ಆ ಹೇಳ್ತಾರಲ್ಲ, ಹ್ಮ್ ಮಾರ್ಗ ಏನ್ ಹೇಳ್ತೀನಿ, ನಾನೇ ಇದಕ್ಕೆ ಉದಾಹರಣೆ ಅಂತ ಹೇಳ್ತೀನಿ. ಮೊದ್ಲೇದು ಟೆನ್ಷನ್ ಪೋಷಕರು.
ನಾನು ಅದನ್ನ ತುಂಬಾ ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ. ಟೆನ್ಷನ್ ಪೋಷಕರು ಹೇಗಿರ್ತಾರಂದ್ರೆ, ಮಕ್ಳು ಬೆಳಗಿಂದ ಎದ್ದು ರಾತ್ರಿ ಅವ್ರು ಮಲಗೋ ತನಕನು ಚಿಕ್ಕ ಪುಟ್ಟ ವಿಷಯಕ್ಕೂ ಟೆನ್ಷನ್ ಮಾಡ್ಕೊಂತಾರೆ. ಯಾವ ವಿಷಯ ಅಂತ ಹೇಳ, ಅವರ marks ವಿಷಯ ಆಗಿರ್ಬೋದು, ಅವರ ಹೆಲ್ತ್ ವಿಷಯ ಆಗಿರ್ಬೋದು, ಅವರ ಫ್ರೆಂಡ್ಸ್ ವಿಷಯ ಆಗಿರ್ಬಹುದು, ಅವರ ಊಟ ವಿಚಾರ ಪ್ರತಿ ಒಂದ್ರಲ್ಲೂ ಟೆನ್ಷನ್ ಮಾಡ್ಕೊಂತಾರೆ. ನನ್ ಮಗ marks ತೆಗಿತಾ ಇಲ್ಲ, ಟೆನ್ಷನ್. ನನ್ ಮಗ ಸಣ್ಣ ಇದ್ದಾನೆ, ದಪ್ಪ ಆಗ್ತಿಲ್ಲ, ಟೆನ್ಷನ್. ಈ ತರ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ವಿಷಯಗಳಿಗೂ ಓವರ್ ಟೆನ್ಷನ್ ಮಾಡ್ಕೊಂತಾರೆ. ಈ ರೀತಿ ಆ marks ತೆಗೆದ್ರೆ ನನ್ ಮಗ ಮುಂದಕ್ಕೆ ಹೇಗೆ ಎಲ್ರೂ ಇಂಜಿನಿಯರ್ ಡಾಕ್ಟರ್ ಆಗ್ತಾರೆ, ನನ್ ಮಗ ಏನಾಗ್ತಾನೆ, ಮಗಳು ಏನಾಗ್ತಾಳೆ ಅನ್ನೋ ಟೆನ್ಷನ್. ಈ ತರ ಟೆನ್ಷನ್ ಇದ್ರೆ ಏನಾಗುತ್ತೆ ಮುಂದಕ್ಕಂತ ನಾನು ಹೇಳ್ತೀನಿ, ಒನ್ ಬೈ ಹೇಳ್ತೀನಿ. ಆಮೇಲೆ ಸೊಲ್ಯೂಷನ್ ಕೂಡ ಇದಕ್ ಇದು ಇದೆ. ಒಂದು ಟೆನ್ಷನ್ ಪೋಷಕರಾಯ್ತು. ಎರಡನೇದು ನಿರ್ಲಿಪ್ತ ಪೋಷಕರು. ತಮ್ಮ ಮಕ್ಳನ್ನ ಸ್ಕೂಲ್ಗೊಂದ್ ಬಿಟ್ಟಿರ್ತಾರೆ, ಇನ್ ಬೇರೆ ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ, ನಿರ್ಲಿಪ್ತವಾಗಿರ್ತಾರೆ. ತಾವ್ ಹೆತ್ತಿದೀವಿ, ಸ್ಕೂಲಿಗೆ ಬಿಟ್ಟಿದೀವಿ, ಆ ಸ್ಕೂಲ್ನವ್ರು ನೋಡ್ಕೊಳ್ಳಿ, ಆ ಮಗು ಮಾನಸಿಕವಾಗಿ ಏನಾದ್ರು ಪ್ರಾಬ್ಲಮ್ ಅನ್ಭವಿಸ್ತಿರ್ಲಿ, ದೈಹಿಕವಾಗಿ ಇರ್ಲಿ, ಅಥವಾ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಅದ್ ಇನ್ನೇನಾದ್ರು ಮಾಡ್ತಿರ್ಲಿ, ಆರಾಮ್ ತಾವು ನಿರ್ಲಿಪ್ತವಾಗಿರೋದು, ಅದ್ರ ಬಗ್ಗೆ ವರಿನೇ ಮಾಡ್ಕೊಳ್ಳಲ್ಲ. ಇದು ಒಂದ್ ರೀತಿ ಪೋಷಕರು. ಮೂರನೇ ಪೋಷಕರು ಟೈಗರ್ ಪೋಷಕರು ಅಂತಾರೆ. ಅಂದ್ರೆ ಟೈಗರ್ ಹೇಗಿರುತ್ತೆ ಗೊತ್ತಲ್ಲ, ವ್ಯಾಘ್ರ, ಆ ರೀತಿ ಬಿಹೇವ್ ಮಾಡ್ತಾರೆ. ಮಗುವಿನ ಪ್ರತಿ ಒಂದ್ ಹಂತದಲ್ಲಿ ಇವ್ರು ಎಂಟ್ರಿ ಆಗ್ತಾರೆ. ಮಗು ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಮಗು ಹೇಗ್ ಮಲಗ್ಬೇಕು, ಹೇಗ್ ಊಟ, ಮಗು ಎಷ್ಟು marks ತೆಗಿಬೇಕು, ಮಗು ಮುಂದೆ ಏನ್ ಆಗ್ಬೇಕು, ಪ್ರತಿ ಒಂದನ್ನ ಬಯೋಡೇಟಾ ತಾನು ಹೇಳಿದ ರೀತಿಯಲ್ಲೇ ಆಗ್ಬೇಕು ಅನ್ನೋ ವ್ಯಾಘ್ರ. ಮನೇಲಿ ಕಿರ್ಚ್ತಾರೆ, ಕೂಗಾಡ್ತಾರೆ, ಅದ್ರ ಭಾವನೆಗೆಲ್ಲೂ ಬೆಲೆ ಕೊಡ್ತಿರಲ್ಲ. ನಾನೇ ಸರಿ ನಂದೇ ಸರಿ ಅನ್ನೋ ವ್ಯಾ ಅಂದ್ರೆ ಟೈಗರ್ ಪೋಷಕರು ಅಂತ ಹೇಳ್ತಾರೆ ಇವ್ರಿಗೆ. ಓಕೆ, ನೆಕ್ಸ್ಟ್ ಕಂಪೇರ್ ಪೋಷಕರು. ಇದು ತುಂಬಾ ಚೆನ್ನಾಗಿದೆ ಅಲ್ವಾ? ಕಂಪೇರ್ ಮಾಡೋದು, ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ ಇನ್ನೊಂದ್ ಮಗುನ, ಪಕ್ಕದ ಮನೆ ಮಕ್ಳು, ಫ್ರೆಂಡ್ಸ್ ಮಕ್ಳು, ತನ್ನ ಅಕ್ಕ ತಂಗಿ ಮಕ್ಳು, ಇವ್ರನ್ನೆಲ್ಲ ಕಂಪೇರ್ ಮಾಡೋದು. ನನ್ ಮಗು ಯಾಕೆ ಹಿಂಗಿದೆ, ನನ್ ಮಗು ಯಾಕೆ ಹಿಂಗಿದೆ, ನನ್ ಮಗು marks ತೆಗಿತಿಲ್ಲ, ನನ್ ಮಗು, ಒಟ್ನಲ್ಲಿ ಕಂಪ್ಯಾರಿಸನ್. ನೋಡು ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ನೀನ್ ಹಿಂಗಿದೀಯ, ಅಲ್ಲಿ ನೋಡು ಟಿವಿಯಲ್ಲೆಲ್ಲ ಬರ್ತಾರೆ, ಸರಿಗಮದಲ್ಲಿ ಬರ್ತಾರೆ, ಹಾ ಡಾನ್ಸ್ ಅಲ್ಲಿ ಬರ್ತಾರೆ, ನೀನ್ ಏನ್ ಮಾಡ್ತಿದೀಯ? ಕಂಪೇರ್ ಕಂಪೇರ್ ಕಂಪೇರ್. ಇದ್ ನೀವು ಮಾಡ್ತಾ ಇದ್ದೀರಾ ಆಯ್ತಾ? ನೆಕ್ಸ್ಟ್ ನಿರ್ಲಿಪ್ತ ಪೋಷಕರು ಹೇಳ್ದೆ, ನಿರ್ಲಕ್ಷ್ಯ ಪೋಷಕರು. ನಿರ್ಲಿಪ್ತ ಮತ್ತು ನಿರ್ಲಿಕ್ಷ ನಿರ್ಲಕ್ಷ್ಯ ಎರಡು ಒಂದ್ ಸ್ವಲ್ಪ ಬೇರೆ. ನಿರ್ಲಿಪ್ತವಾಗೋದಂದ್ರೆ ಯಾವ್ದಕ್ಕೂ ತಲೆ ಕೆಡ್ಸ್ಕೊ, ನಿರ್ಲಕ್ಷ್ಯ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಕೇರ್ಲೆಸ್.
ಮಗು marks ತೆಗೆದ್ರು ಅದು ಏನು ಕೇರ್ ಮಾಡೋದಿಲ್ಲ. ಮಗುವಿನ ಮುಂದೆ ಹೆಂಗ್ ಓದ್ಸೋದು, ಮಗುವಿನ ಮುಂದಿನ ಭವಿಷ್ಯ ಹೆಂಗೆ, ಮಗುಗೆ ಎಷ್ಟು ದುಡ್ಡು ಎತ್ತಿಡ್ಬೇಕು ಇವಾಗ್ಲೇ ಮುಂದಿನ ಕೋರ್ಸ್ಗಳನ್ನ ಆಯ್ಕೆ ಮಾಡೋದಕ್ಕೆ, ಅದಕ್ಕೆ ಏನ್ ಕೊಡ್ಬೇಕು ಏನ್ ಕೊಡ್ಬಾರ್ದು, ಯಾವ್ದ್ರ ಬಗ್ಗೆನೂ ತಲೆಲ್ಲ, ನಿರ್ಲಿಪ್ತ ಅಂಡ್ ನಿರ್ಲಕ್ಷ್ಯ, ಈ ತರ ಪೋಷಕರಿರ್ತಾರೆ. ನೆಕ್ಸ್ಟ್ ಬ್ಯುಸಿ ಪೋಷಕರು. ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆನೂ ಸಾಕಾಗಲ್ಲ. ದುಡಿತಾರೆ ದುಡಿತಾರೆ ದುಡಿತಾರೆ, ಯಾರಿಗಂತ ಗೊತ್ತಿಲ್ಲ. ಟೋಟಲಿ ಅವ್ರು ಬ್ಯುಸಿ ಆಗಿರ್ತಾರೆ, ಮಕ್ಳಿಗೆ ಟೈಮ್ ಕೊಡ್ತಿರಲ್ಲ, ಮಕ್ಕಳ ಆಗು ಹೋಗುಗಳ ಬಗ್ಗೆ ಅವ್ರಿಗೆ ಏನು ಗೊತ್ತಿರೋದಿಲ್ಲ. ಪೇರೆಂಟ್ಸ್ ಮೀಟಿಂಗ್ ಮೀಟಿಂಗ್ ಹೋದ್ರು ನಡೆಯುತ್ತೆ, ಹೋಗಿಲ್ಲ ಅಂದ್ರೆ ನಡೆಯುತ್ತೆ. Any time busy busy busy. ಈ ತರ ಪೋಷಕರು ಒಂಥರ. ಈ ತರ ಎಲ್ಲ ಇದ್ದಾಗ್ಲೇ ಮಕ್ಕಳು ದಾರಿ ತಪ್ಪೋದು. ಮುಂದಕ್ಕೆ ಹೇಳ್ತೀನಿ ಆಯ್ತಾ. ಬ್ಯುಸಿ ಪೋಷಕರು ಆಯ್ತು. ಮನಿ ಮೈಂಡೆಡ್ ಪೋಷಕರು, ಇದು ಹೇಗಂತೀರಾ? ಮನಿ ಮೈಂಡೆಡ್ ಅಂದ್ರೆ ದುಡ್ಡು ಮಾಡೋದ್ರಲ್ಲೇ ಇರ್ತಾರೆ. ಹೆಂಗ? ಹೌದು, earning is very important, but ಆದ್ರೆ ಮಕ್ಕಳ ಬೆಳವಣಿಗೆ ಹಂತದಲ್ಲಿ, ಮಕ್ಕಳ education ಟೈಮ್ ಅಲ್ಲಿ ಅವ್ರಿಗೆ ಸ್ವಲ್ಪ ಟೈಮ್ ಕೊಡ್ಬೇಕಾಗತ್ತೆ. ಅವ್ರ ಫೀಲಿಂಗ್ಸ್ ಅರ್ಥ ಮಾಡ್ಕೋಬೇಕಾಗತ್ತೆ. ಒಟ್ಟ ಏನು ನಾನು ಇದೆಲ್ಲಾ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಬೋರ್ ಹೊಡಿಬೋದು, ಬಿಟ್ಟಾಕಿ. ಆ ಟೈಮ್ ಏನು ಕೊಟ್ಟಿಲ್ಲ ಅಂದ್ರೆ ಮನಿ ಮೈಂಡೆಡ್ ಹೆಂಗ್ ಗೊತ್ತಾ, ನನ್ನ ಮಗ ಈ ಕೋರ್ಸ್ ತಗೊಂಡ್ರೆ ಇಷ್ಟು ಅರ್ನ್ ಮಾಡ್ಬೋದು ಅಂದ್ರೆ ಅವರೇ ಲೆಕ್ಕಾಚಾರ ಹಾಕ್ತಿರ್ತಾರೆ ಆಯ್ತಾ. ಫುಲ್ ಅಂದ್ರೆ ಇಷ್ಟು ದುಡ್ಡು ಕಟ್ ಮಾಡಿದೀನಿ ನಾನು, ಇಷ್ಟು ಚೆನ್ನಾಗಿ ಓದ್ಬೇಕು ಅವನು, ಎಲ್ಲದಕ್ಕೂ ಲೆಕ್ಕಾಚಾರ, ಮನಿ ಮೈಂಡೆಡ್. ಓಕೆ, ನೆಕ್ಸ್ಟ್ ಅತಿ ಬುದ್ಧಿವಂತ ಪೋಷಕರು. ಇವ್ರು ಯಾರ ಮಾತನ್ನು ಕೇಳೋದಿಲ್ಲ. ಈಗ ಒಂದ್ ಎಕ್ಸಾಂಪಲ್, ನಾನು ವಿಡಿಯೋ ಹಾಕಿದ್ದೀನಿ ಅನ್ಕೊಳ್ಳಿ, ಇವ್ರದೆಲ್ಲ ಏನ್ ಕೇಳೋದು, ಇವ್ರೇನ್ ಮಹಾ ಗೊತ್ತಿರೋರಾ, ನನ್ಗೆ ಗೊತ್ತು, ನಾನೇ ಕರೆಕ್ಟು, ಇದಕ್ ಸೇರ್ಸಿದ್ರೆ ಹಿಂಗಾಗಿದ್ರೆ ಹಿಂಗಾಗುತ್ತೆ, ಹಿಂಗ್ ಹಿಂಗಾಗುತ್ತೆ, ಎಲ್ಲವೂ ತಾವೇ ಡಿಸೈಡ್ ಮಾಡೋದು. ಯಾರ ಅನುಭವದ ಮಾತನ್ನು ತಗೊಳ್ಳೋದಿಲ್ಲ, ಅಕ್ಕಪಕ್ಕನೂ ನೋಡಕ್ ಹೋಗೋದಿಲ್ಲ, ಏನಾಗ್ತಿದೆ ಪ್ರಪಂಚದಲ್ಲಿ ಅರಿವನ್ನು ಪಡಿಸ್ಕೊಳ್ಳೋದಿಲ್ಲ. ನಾನೇ ಸರ್ವಜ್ಞ, ನಾನೇ ಎಲ್ಲವೂ ಅಂತ ಹೇಳಿ ಪ್ರತಿಯೊಂದನ್ನು ತಾನೇ ಯೋಚನೆ ಮಾಡೋ ಪೋಷಕರು. ಇದು ಒಂಥರ. ಇದ್ರಲ್ಲಿ ನೀವಿಲ್ಲ ಅನ್ಕೊಂತೀನಿ. ಈ ತರ ಎಲ್ಲ ಇದ್ದಾರೆ, ಗೊತ್ತಾಯ್ತಲ್ಲ. ಈಗ ಟೆನ್ಷನ್ ಪೋಷಕರಿದ್ದಾರೆ, ನಿರ್ಲಿಪ್ತ ನಿರ್ಲಿಪ್ತ ಪೋಷಕರಿದ್ದಾರೆ, ಜಾಣ ಪೆದ್ದು ಪೋಷಕರಿರ್ತಾರೆ, ಎಲ್ಲವೂ ಗೊತ್ತಿರುತ್ತೆ. ಮಕ್ಳಿಗೆ ಈ ಫುಡ್ ಕೊಡ್ಬಾರ್ದು, ಈ ಫುಡ್ ಕೊಡ್ಬೇಕು, ಇದು ಒಳ್ಳೇದು, ಇದು ಕೆಟ್ಟದ್ದು ಎಲ್ಲ ಗೊತ್ತಿರುತ್ತೆ. ಆದ್ರೆ ಮತ್ತದನ್ನೇ ಮಾಡ್ತಿರ್ತಾರೆ ಜಾಣ ಪೆದ್ದು ಪೋಷಕರು. ನೀವು ಈ ಲಿಸ್ಟ್ ಅಲ್ಲಿ ಎಲ್ಲಿದ್ದೀರಾ ಅಂತ ಫಸ್ಟ್ ನೋಡ್ಕೊಳ್ಳಿ. ಸೊ ಹಾಗಾಗಿ ಕೊನೆಯಲ್ಲಿ ಬರೋದೇ ಸೂಪರ್ ಮ್ಯಾನ್ ಅಂತಾರಲ್ಲ, super man or women, super parents ಯಾರು ಗೊತ್ತಾ? ಜವಾಬ್ದಾರಿಯುತ ಹೃದಯವಂತ ಪೋಷಕರು ಬರ್ತಾರೆ. ಇವರೇ ನೋಡಿ ನಮ್ಮ ಇವತ್ತಿನ ಹೀರೋ ಹೀರೋಯಿನ್ಸ್. ಇವರೇ ನೋಡಿ ಮಕ್ಕಳ ಭವಿಷ್ಯವನ್ನ ಚೆನ್ನಾಗಿ ರೂಪಿಸ್ತಾರೆ, ಟೆನ್ಷನ್ ಮಾಡ್ಕೊಳ್ಳಲ್ಲ. ಈಗ ಮೊದ್ಲು ಹೇಳಿದ್ನಲ್ಲ, ಆ ಕ್ಯಾರೆಕ್ಟರ್ ಯಾವ್ದು ಇವರಲ್ಲಿ ಇರಲ್ಲ. ಇವ್ರು ಹೇಗಿರ್ತಾರೆ, ಇದನ್ನ ನೀವು ಫಾಲೋ ಮಾಡಬಹುದಾ ಅನ್ನೋದನ್ನ ಈಗ ನೋಡ್ತಾ ಬರೋಣ. ಜವಾಬ್ದಾರಿಯುತ ಪೋಷಕರು ಅಂತ ಇರ್ತಾರೆ. ಅವ್ರು ಏನೆಲ್ಲ ಮಾಡ್ತಾರೆ, ಅವ್ರ ಮಕ್ಳ ವಿಷಯದಲ್ಲಿ ಅವ್ರು ಯಾವ ರೀತಿ ನಡ್ಕೊಂತಾರೆ, ಅವ್ರು ಏನ್ ತಿಳ್ಕೊಂಡಿರ್ತಾರೆ, ಅವರಲ್ಲಿ ಯಾವ ಸ್ಪೆಷಾಲಿಟಿ ಇರುತ್ತೆ ಅನ್ನೋದನ್ನ ಒನ್ ಬೈ ಒನ್ ಹೇಳ್ತೀನಿ. ನೋಡೋಣ, ನಮ್ಮ ಹತ್ರನು ಈ ರೀತಿ ಇರೋದಕ್ಕಾಗತ್ತಾ, ನಾವು ಒಂದ್ ಚೇಂಜಸ್ ಮಾಡ್ಕೋಬಹುದಾ, ನಮ್ಮ ಮಕ್ಳಿಗೋಸ್ಕರ ನಾವ್ ಇಷ್ಟು ಮಾಡ್ಬಹುದಲ್ಲ.
ಇದು ನಾನ್ ಹೇಳ್ತಾ ಇಲ್ಲ, ಹಲವಾರು ಮೂಲಗಳಿಂದ ನಾನು ಮಾಹಿತಿಯನ್ನ ಕಲೆಕ್ಟ್ ಹಾಕಿ ಮಾಡಿ ಹೇಳ್ತಿರುವಂತಹ ಪಾಯಿಂಟ್ಸ್. ಮೊದಲನೇದು ಇರೋದು, ಬಡಿತಾ ಇರೋದು, ಕಿರ್ಚೋದು, ಸರಿಯಾಗಿ ಒಂದ್ ನಾಲ್ಕು ಏಟ್ ಕೊಡೋದು, ಇವ್ಯಾವ್ದು ಮಾಡ್ಬಾರ್ದು. ಅತಿ ಹೇಳ್ತಾರಲ್ಲ, ಒಂಥರ ಮನೆಯಲ್ಲಿ ಗಲಾಟೆ ಆ ಸಂಸಾರ ಆಗ್ಬಾರ್ದು. ಇದನ್ನ ನಾವು ಮಾಡಬಹುದು. ಟೆನ್ಷನ್ ಫ್ರೀ ಆಗಿರ್ಬೇಕು. ಮಕ್ಕಳು ಬುದ್ಧಿವಂತರಿರ್ತಾರೆ, ನಾವ್ ಅನ್ಕೊಂಡಷ್ಟು ದಡ್ರಲ್ಲ. ಅವ್ರನ್ನ ಕೆಲವೊಂದ್ಸರಿ ಅವ್ರ ಪಾಡಿಗೆ ಬಿಡ್ಬೇಕಾಗತ್ತೆ. ಅವರೇ ವಿಚಾರಗಳನ್ನ ಮಾಡ್ತಾರೆ, ಸರಿ ಯಾವ್ದು ತಪ್ಪು ಯಾವ್ದು ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಆ ತಪ್ಪು ಮಾಡೋದಕ್ಕೆ ಕೆಲವೊಂದ್ಸರಿ ಬಿಡ್ಬೇಕು, ದೊಡ್ಡ ತಪ್ಪು ಮಾಡೋದಕ್ಕಲ್ಲ. ಚಿಕ್ಕ ಚಿಕ್ಕ ತಪ್ಪುಗಳನ್ನ ಮಾಡಿದಾಗ ಅವ್ರ ಅರಿವಿಗೆ ಬರುತ್ತೆ, ಇದು ನಾನು ಮಾಡಿದ್ದು ತಪ್ಪು ಅಂತ. ಎಲ್ಲದಕ್ಕೂ ನಾವು ಹೋಗಿ ಅಡ್ಡಗಾಲ್ ಹಾಕಿ ನಿಂತ್ರೆ ಅವ್ರು ಕಲಿಯೋದು ಇಲ್ಲ, ಮುಂದೊಂದ್ ದಿವಸ ಅವರು ಆ ತಾವ್ ಅನ್ಕೊಂಡ ಲೈಫ್ ನಡ್ಸೋದಕ್ಕೂ ಆಗಲ್ಲ. ಓಕೆ, ಏನಂದ್ರೆ ಟೆನ್ಷನ್ ಫ್ರೀ, ಎಲ್ಲದಕ್ಕೂ ಬೇಡ, ಓವರ್ ಟೆನ್ಷನ್ ಬೇಡ. ಕಂಪೇರ್ ಮಾಡೋದು, ಈಗ ನಾನು ಯಾವ್ದನ್ನೆಲ್ಲ ಹೇಳ್ಕೊಂಡ್ ಬಂದಿದ್ದೋ ಅದನ್ನೆಲ್ಲ ರೆಡ್ಯೂಸ್ ಮಾಡ್ಬೇಕು. ಕಂಪೇರ್ ಮಾಡೋದು ಅಂದ್ರೆ ಹೇಳಿದ್ನಲ್ಲ, ನಮ್ಮ ಮಗುವಿನ ಟ್ಯಾಲೆಂಟ್ ದೇವ್ರು ಕೊಟ್ಟಿರ್ತಾನೆ, ಅದು ಅದೇ ರೀತಿಯಲ್ಲೇ ಹೋಗುತ್ತೆ. ಪಕ್ಕದ ಮನೆ ಮಕ್ಳು, ಅಕ್ಕನ ಮಕ್ಳು, ತಂಗಿ ಮಕ್ಳು, ಇಂತಹ ಮಕ್ಕಳ ಜೊತೆ ಮಕ್ಕಳನ್ನ ಕಂಪೇರ್ ಮಾಡೋದ್ ಬೇಡ. ಇದು ಪೋಷಕರು ಮಾಡೋದ್ ಬೇಡ, ಶಿಕ್ಷಕರು ಮಾಡೋದ್ ಬೇಡ. ಆವಾಗ ಮಗು ತನ್ನಂತಾನೆ ಗ್ರೋತ್ ಆಗೋದನ್ನ ನೀವು ನೋಡ್ತೀರಾ. ನೆಕ್ಸ್ಟ್, ನಿರ್ಲಕ್ಷ್ಯ, ನಿರ್ಲಿಪ್ತತೆ ಎರಡೂ ಬೇಡ. ಏನ್ ಹೇಳ್ತಾರಲ್ಲ, ಖುಷಿ ಆದಾಗ ಮಗು ತಪ್ಪು ಮಾಡಿದಾಗ ಬುದ್ಧಿ ಹೇಳೋಣ ನಿಧಾನಕ್ಕೆ, ಪ್ರೀತಿಯಿಂದ, ವಿಶ್ವಾಸದಿಂದ. ಆ ಹಾಗೆ ಅದೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದಾಗ, ಚಿಕ್ಕದ್ ಒಳ್ಳೆ ಕೆಲಸ ಮಾಡೋದನ್ನು ದೊಡ್ಡದಾಗಿ ಹೇಳೋಣ, ಆಗ ಆ ಮಗುಗೆ ಖುಷಿ ಆಗತ್ತೆ. ಫಾರ್ ಎಕ್ಸಾಂಪಲ್, ಈಗ ಮನೆಗೆ ಯಾರೋ ಬಂದಿರ್ತಾರೆ, ನಮ್ ಮಗು ಏನೋ ಒಂದಿಷ್ಟು ಒಳ್ಳೆ ಕೆಲಸ ಮಾಡಿರುತ್ತೆ ಏನೋ ಅನ್ಕೊಳ್ಳಿ. ಒಂದ್ ಸಣ್ಣ ಎಕ್ಸಾಂಪಲ್, ಇದ ಇವತ್ತದು ಗಿಡಕ್ ನೀರ್ ಹಾಕಿದ್ಯೋ ಅಥವಾ ಮನೆ ಒರೆಸಿದ್ಯೋ ಏನೋ ಒಂದ್ ಕೆಲಸ ಮಾಡಿದೆ, ಅವಾಗ ಅದ್ ಸಣ್ಣದಲ್ವಾ, ಅದನ್ನ ಯಾರು ಬಂದಾಗ ಅದನ್ನ ದೊಡ್ಡದಾಗಿ ಹೇಳಿ, ಅವಾಗ ಮಗು ಖುಷಿ ಆಗತ್ತೆ. ಈ ತರ ನಿರ್ಲಿಪ್ತತೆ, ನಿರ್ಲಕ್ಷ್ಯತೆ ಎರಡೂ ಬೇಡ. ಇದೊಂದು ಓಕೆ. ಹೃದಯವಂತ ಪೋಷಕರಾಗೋಣ. ಮಗುವಿನ ಆಸೆ ಏನು, ಆಕಾಂಕ್ಷೆ ಏನು, ಅದರ ಭಾವನೆ ಏನು, ಹರಿ ಹದೆ ಹರೆ ಅಂತ ಬರುತ್ತಲ್ವಾ, ಟೀನೇಜ್ ಅಂತ ಹೇಳ್ತೀವಲ್ಲ, ಆವಾಗ ಮಗುವಿನ ಮನಸ್ಸಲ್ಲಿ ಹಲವಾರು ಹಾರ್ಮೋನ್ಗಳಲ್ಲಿ ಚೇಂಜಸ್ ಆಗುತ್ತೆ. ಅದನ್ನ ಅರ್ಥ ಮಾಡ್ಕೊಳ್ಳೋಣ. ನಾವು ಆ ವಯಸ್ಸನ್ನ ದಾಟಿ ಬಂದಿರ್ತೀವಿ ಅನ್ನೋದನ್ನ ಮರೆಯೋದ್ ಬೇಡ. ನಮ್ಮ ಆಸೆ ಆಕಾಂಕ್ಷೆಗಳನ್ನ ಮಗುವಿನ ಮೇಲೆ ಹೇರೋದು ಬೇಡ. ಇದನ್ ಮಾಡೋಣ. ಅಂತವ್ರನ್ನ ಏನ್ ಹೇಳ್ತಾರೆ ಗೊತ್ತಾ, ಹೃದಯವಂತ ಪೋಷಕರು ಅಂತ. ಅದು ನಾವಾಗೋಣ. ಓಕೆ, ಏನಾದ್ರೂ ಗೊತ್ತಾಗ್ತಿಲ್ಲ ಅಂದ್ರೆ ಮಗುನ್ ಹೇಗ್ ಬೆಳೆಸ್ಬೇಕು, ಮಕ್ಳನ್ನ ಹೇಗೆ ಸಂಸ್ಕಾರ ಮಾಡ್ಬೇಕು ಅಂದ್ರೆ ಹಲವಾರು ಪುಸ್ತಕಗಳಿದೆ, ಓದಿ ತಿಳ್ಕೊಳ್ಳಿ. ಅಡ್ಗೆ ಮಾಡೋದಕ್ಕೆ ನೋಡಿ ಯೂಟ್ಯೂಬ್ ನೋಡಿ ಕಲಿತೀವಿ, ಕ್ರಾಫ್ಟ್ ಮಾಡೋದಕ್ಕೆ ನೋಡಿ ಕಲಿತೀವಿ. ಹಾಗೆಯೇ ನಾವು ಮಾಡ್ತಿರುವಂತ ತಪ್ಪುಗಳು ನಮಗ್ ಗೊತ್ತಾಗೋದಿಲ್ಲ. ತಪ್ಪನ್ನ ಸರಿ ಮಾಡುವಂತ ಹಲವಾರು ಮಾರ್ಗ ಇದೆ, ಅದನ್ನ ಹುಡುಕಿ. ಓಕೆ, ಜವಾಬ್ದಾರಿಯುತ ಪೋಷಕರು ಇನ್ನೇನ್ ಮಾಡ್ತಾರೆ ಗೊತ್ತಾ, ಓದ್ತಾರೆ, ವಿಷಯಗಳನ್ನ ತಿಳ್ಕೊಂತಾರೆ, ಮಕ್ಳಿಗೂ ಹೇಳ್ಕೊಡ್ತಾರೆ. ಓದಕ್ ಬರಲ್ಲ ನಮ್ಗೆ, ನಾವ್ ಹೇಗ್ ಮೇಡಮ್ ಅಂತಂದ್ರೆ ಟಿವಿ ಮೊಬೈಲ್ ನೋಡ್ತಿರಲ್ವಾ, ಕೇಳಿಸ್ಕೊಳ್ಳಿ, ಅದು ನೀವು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಂಡು ಮಕ್ಳಿಗೆ ಹೇಳ್ಕೊಡಿ. ಮಾರಲ್ ಸ್ಟೋರೀಸ್.
ಇನ್ನೊಬ್ಬರ ತಪ್ಪಿನಿಂದ ಪಾಠ ಕಲಿತಾರೆ. ಯಾರು? ಜವಾಬ್ದಾರಿಯುತ ಪೋಷಕರು. ಹೇಗೆ ಅಂತ ಹೇಳ, ಈಗ ಫಾರ್ ಎಕ್ಸಾಂಪಲ್ ಪಕ್ಕದ ಮನೆಯಲ್ಲಿ ಒಂದ್ ಮಗು ಏನೋ ತಪ್ಪು ಮಾಡಿ ಅದಕ್ಕೇನೋ ಅವ್ರ ಅಮ್ಮ ಶಿಕ್ಷೆ ಕೊಟ್ಟು ಏನೋ ಅನಾಹುತ ಆಗಿದೆ. ಆವಾಗ ಅವ್ರು ಈ ಪೋಷಕರು ಅರ್ಥ ಮಾಡ್ಕೊಂತಾರೆ, ಓ ನಾನ್ ಈ ತಪ್ಪು ಮಾಡ್ಬಾರ್ದು, ಇದೇ ತರ ಆಗುತ್ತೆ, ನಾನು ಸ್ವಲ್ಪ ಎಚ್ಚೆತ್ಕೋಬೇಕು. ಈ ತರ ಚಿಕ್ಕ ಪುಟ್ಟ ಅಕ್ಕಪಕ್ಕ ಸಮಾಜದಲ್ಲಿ ಏನ್ ಆಗ್ತಿದೆ ಅಂದ್ಬಿಟ್ಟು ನೋಡಿ ತನ್ನ ತಪ್ಪನ್ನ ತಿದ್ಕೊಳ್ಳೋ ಪೋಷಕರು ಗುಡ್. ನನಗೆ ಆಗ್ಲಿ, ನನ್ ಕಾಲೇ ಅಹ್ ನೋವಾಗ್ಲಿ, ನನ್ ಕಾಲಿಗೆ ಗಾಯ ಆಗ್ಲಿ ಅಂತ ಕಾಯಲ್ಲ. ಓಕೆ, ಮಕ್ಳಿಗಾಗಿ ಆಸ್ತಿನ್ ಮಾಡ್ತಾರೆ, ಮಕ್ಳಿಗಾಗಿ ಆಸ್ತಿ ಮಾಡೋದಿಲ್ಲ, ಮಕ್ಳನ್ನ ಆಸ್ತಿಯಾಗಿ ಮಾಡ್ತಾರೆ. ಹೇಳಿದ್ನಲ್ವಾಗ ಬಿಸಿ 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 ಇರಿ, ಆದ್ರೆ ಅತಿಯಾದ ಬಿಸಿ ಬೇಡ. ಮಕ್ಳಿಗೆ ನೀವ್ ಎಷ್ಟು ಟೈಮ್ ಕೊಡ್ತೀರೋ ಅವ್ರು ನಿಮ್ಗೆ ಅಟ್ಯಾಚ್ ಆಗ್ತಾರೆ. ಟೈಮ್ ಕೊಡೋದು ಅಂದ್ರೆ ಸುಮ್ನೆ ಅವ್ರ ಜೊತೆ ಕೂತ್ಕೊಂಡು ಟಿವಿ ನೋಡೋದಂತಲ್ಲ, ಅವ್ರ ಜೊತೆ ಮಾತಾಡೋದು, ಅವ್ರ ಜೊತೆ ಆಟ ಆಡೋದು, ಅವ್ರ ಜೊತೆ ಹರಟೆ ಹೊಡೆಯೋದು, ಅವ್ರ ಜೊತೆ ಓದಿನಲ್ಲಿ ಪಾಲ್ಗೊಳ್ಳೋದು, ಅವ್ರಿಗೆ ಹೊಸ ಹೊಸ ವಿಷಯವನ್ನ ಹೇಳೋದು, ಇವೆಲ್ಲವೂ ಕೂಡ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಏನು ಮಕ್ಕಳಿಗಾಗಿ ಆಸ್ತಿ ಮಾಡೋದಲ್ಲ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡೋದು. ಯಾರಿದು? ಜವಾಬ್ದಾರಿಯುತ ಪೋಷಕರು. ಸಮಯ ಕೊಡ್ತಾರೆ, ಗೊತ್ತಾಯ್ತಲ್ಲ. ಮಕ್ಕಳ ಮನೋವಿಜ್ಞಾನ ತಿಳಿತಾರೆ. ಮಕ್ಕಳು ಯಾವ ವಯಸ್ಸಲ್ಲಿ ಹೆಂಗ್ ಆಡ್ತಾರೆ, ಮಕ್ಳಿಗೆ ಹಠ ಬಂದ್ರೆ ನಾವ್ ಹೆಂಗ್ ಕಲ್ತ್ಕೋಬೇಕು, ಏನ್ ಮಾಡ್ಬೇಕು, ಆ ಮಕ್ಕಳ ಆ ವಯಸ್ಸು ಬೆಳಿತಾ ಬೆಳಿತಾ ಈ ಪೋಷಕರು ಬೆಳಿತಾರೆ. ನಮ್ ಪ್ರಾಬ್ಲಮ್ ಹೇಳ, ಮಕ್ಳು ಬೆಳಿತಾ ಬೆಳಿತಾ ಪೋಷಕರು ಬೆಳೆಯೋದೇ ಇಲ್ಲ. ಅದೇ ತರ ಚೈಲ್ಡ್ ಅಲ್ಲಿ ಹೇಗ್ ಚೈಲ್ಡ್ ಏಜ್ ಅಲ್ಲಿ ಹೊಡೆದಿರ್ತಾರ, ಬೈದಿರ್ತಾರ, ಅದನ್ನೇ ಹದ್ನಾಲ್ಕು ವರ್ಷಕ್ಕೂ ಹದ್ನಾರು ವರ್ಷಕ್ಕೂ ಮಾಡ್ತಾರೆ. ಇದು ವರ್ಕೌಟ್ ಆಗಲ್ಲ. ಮಕ್ಕಳು ಬೆಳೆದ ಹಾಗೆ ಪೋಷಕರು ಬೆಳೆಯೋದನ್ನ ಕಲಿಬೇಕಾಗತ್ತೆ. ಓಕೆ, ಫೋಕಸ್ಡ್ ಆಗಿರ್ತಾರೆ, ಗೊಂದಲಗಳಿರೋದಿಲ್ಲ. ಅಂದ್ರೆ ನನ್ನ ಮಗು, ನನ್ನ ಮಗನಿಗೆ ಇದ್ರಲ್ಲಿ ಆಸಕ್ತಿ ಇದೆ, ನಾನು ಅದ್ರಲ್ಲಿ ಅವನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತೀನಿ, ಅವನ್ಗೇನ್ ಬೇಕು ಏನ್ ಬೇಡ ಅನ್ನೋದನ್ನ ಫಸ್ಟ್ ಅವನಿಗೆ ಪ್ರಿಫರೆನ್ಸ್ ಮಾ ಪ್ರಿಫರ್ ಮಾಡಿ ಆಮೇಲೆ ಏನ್ ಮಾಡ್ತಾರೆ, ಅದೇ ದಾರಿಯಲ್ಲಿ ಅವ್ರ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ನನ್ ನಾನ್ ಹೇಳ್ದಂಗೆ ಕೇಳ್ಬೇಕು ಅಂತ ಒತ್ತಡ ಹಾಕೋದಿಲ್ಲ, ಯಾವುದೇ ರೀತಿಯ ಗೊಂದಲಗಳು ಅವ್ರದ್ದಿರೋದಿಲ್ಲ. ಒಂದೇ ಫೋಕಸ್ ಅಂದ್ರೆ ಒಂದೇ. ಈಗ ಸಿ ಬಿ ಎಸ್ ಸಿ ಸೇರ್ಸಿದೀನಿ ಅಂತ ಹೇಳಿದ್ರೆ ಅಷ್ಟೇ ಅವ್ರು ಫೋಕಸ್. ಎಸ್, ನನ್ ಮಗ ಇಲ್ಲೇ ಓದ್ಲಿ, ಇಲ್ಲ ಸ್ಟೇಟಿಗೆ ಸೇರ್ಸಿದಾನಂದ್ರೆ ಸ್ಟೇಟಿಗೆ ಸೇರ್ಸಿದಾನೆ, ಸೈನ್ಸ್ ತಗೊಂತಿದ್ದಾನ, ಆರ್ಟ್ಸ್ ತಗೊಂತಿದ್ದಾನ, ಕಾಮರ್ಸ್ ತಗೊಂತಿದ್ದಾನ, ಒಟ್ನಲ್ಲಿ ಒಂದೇ ಸ್ಟೇಬಲ್ ಆಗಿರ್ತಾರೆ, ಫೋಕಸ್ಡ್ ಆಗಿರ್ತಾರೆ. ಹದ್ನಾರು ಜನದ ಮಾತು ಕೇಳೋದು, ಏನೇನೋ ಮಾಡೋದು ಮಾಡಲ್ಲ. ಓಕೆ, ಆಮೇಲೆ ಹಗಲ್ಗನ್ಸ್ ಕಾಣೋದನ್ನ ಅವ್ರು ಒಪ್ಪೋದಿಲ್ಲ, ಹಗಲ್ಗನ್ಸ್ ಕಾಣಲ್ಲ, ಪರಿಶ್ರಮ ಪಡೋದನ್ನ ಹೇಳ್ಕೊಡ್ತಾರೆ, ಅವರು ಪಡ್ತಿರ್ತಾರೆ. ಓಕೆ, ಮೊಬೈಲ್, ಟಿವಿ ಇದ್ರಿಂದ ಅವ್ರು ಆದಷ್ಟು ದೂರ ಇರ್ತಾರೆ. ಯಾರು? ಜವಾಬ್ದಾರಿಯುತ ಪೋಷಕರು. ಮತ್ತೇನ್ ಮಾಡ್ತಾರೆ ಗೊತ್ತಾ, ಅವರು ಮಕ್ಳಿಗೆ ಸ್ಫೂರ್ತಿಯಾಗಿರ್ತಾರೆ. ಯಾವ ರೀತಿ? ಮನೇಲಿ ಗಲಾಟೆ ಮಾಡೋದು, ಮೊಬೈಲ್ ಟಿವಿ ನೋಡ್ತಿರೋದು, ಕಿರ್ಚಾಡೋದು, ಮಕ್ಳತ್ರ ನೀವು ಸೈಲೆಂಟ್ ಇರ್ಬೇಕು, ಓದ್ಬೇಕು ಅಂತ ಹೇಳಿ ಹೇಳೋದು, ಇದು ಯಾವುದು ನಡೆಯೋದಿಲ್ಲ. ತಾವೇ ಮಕ್ಳಿಗೆ ಸ್ಫೂರ್ತಿಯಾಗಿರ್ತಾರೆ. ನೀವು ಕೂಡ ಹಾಗೆ ಇದ್ದೀರಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಅಕ್ಕಪಕ್ಕ ಸಮಾಜಕ್ಕೆ ಅವರು ಮಾದರಿಯಾಗಿರ್ತಾರೆ.
ಜವಾಬ್ದಾರಿಯುತ ಪೋಷಕರು ಇನ್ ಹೇಗಿರ್ತಾರೆ ಗೊತ್ತಾ? ಮಕ್ಕಳನ್ನ ಅತಿಯಾಗಿ ಮುದ್ದು ಮಾಡ್ತಿರಲ್ಲ, ಪ್ರೀತಿ ಮಾಡ್ತಾರೆ, ವ್ಯಾಮೋಹ ಬೆಳೆಸ್ಕೊಳ್ಳೋದಿಲ್ಲ. ಅವಾಗ ಅವ್ರಿಗೆ ನೋವು ಆಗೋದಿಲ್ಲ. ಓಕೆ, ಇದು ನೀವಿದ್ದೀರಾ ಅನ್ನೋದನ್ನ ನೋಡಿ. ನಾನು ವ್ಯಾಮೋಹಕ್ಕೂ ಮತ್ತು ಪ್ರೀತಿಗೆ ಇರುವ ಒಂದು ವ್ಯತ್ಯಾಸವನ್ನ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಮಕ್ಕಳ ಮೇಲೆ ಪ್ರೀತಿ ಇರ್ಲಿ, ವ್ಯಾಮೋಹ ಬೇಡ ಅನ್ನೋದನ್ನ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಮಾರ್ಕ್ಸೇ ಎಲ್ಲ ಅಲ್ಲ, ಮಾರ್ಕ್ಸೇ ಜೀವನ ಅಲ್ಲ, ಮಾರ್ಕ್ಸಿನ ಆಚೆಗೂ ಒಂದು ಜೀವನ ಇದೆ ಅನ್ನೋದನ್ನ ಜವಾಬ್ದಾರಿಯುತ ಪೋಷಕರು ಮಕ್ಳಿಗೆ ತೋರ್ಸ್ಕೊಡ್ತಾರೆ. ನಾವು ಹಾಗಿದೀವ? ಚೆಕ್ ಮಾಡ್ಕೊಳ್ಳೋಣ. ಅತಿಯಾದ ನಿರೀಕ್ಷೆ ಇಟ್ಕೊಳ್ಳಲ್ಲ. ನೀನ್ ಹೀಗೆ ಆಗ್ಬೇಕು, ಇದೇ ರೀತಿ ಇರ್ಬೇಕು, ಅವ್ರು ಮಾಡೋದಿಲ್ಲ. ಓಕೆ, ಸ್ನೇಹಿತರಾಗಿ ಇರ್ತಾರೆ, ಪೋಷಕರಾಗಿ ಪಾತ್ರವನ್ನ ನಿರ್ವಹಿಸ್ತಾರೆ. ಅಂದ್ರೆ ಮಕ್ಳಿಗೆ ನಾವು ಹತ್ರ ಆಗ್ಬೇಕು ಅಂತ ಸ್ನೇಹಿತರಾಗಕ್ ಹೋಗ್ಬಾರ್ದು, ಇದು ರಾಂಗ್. ಕೆಲವ್ರು ಹೇಳ್ತಾರೆ ನಾವು ಮಕ್ಳಿಗೆ ಫ್ರೆಂಡ್ಸ್ ತರ ಇರ್ಬೇಕು, ಬೇಡ. ಅವ್ರಿಗೆ ಫ್ರೆಂಡ್ಸ್ ಹೊರಗಡೆ ತುಂಬಾ ಜನ ಇದ್ದಾರೆ, ಫ್ರೆಂಡ್ಸ್ ತರ ಅರ್ಥ ಮಾಡ್ಕೋಬೇಕು, ಬಟ್ ಪೋಷಕರ ಜಾಗವನ್ನ, ಸ್ಥಾನವನ್ನ ಬಿಟ್ಕೊಡ್ಬಾರ್ದು. ಪೋಷಕರು ಪೋಷಕರೇ, ಸ್ನೇಹಿತರಾಗೋ ಪ್ರಯತ್ನವನ್ನ ಅತಿಯಾಗಿ ಎಲ್ಲಾ ಸಂದರ್ಭದಲ್ಲೂ ಮಾಡ್ಬಾರ್ದು. ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಪೋಷಕರು ಸ್ನೇಹಿತರ ತರ ಬಿಹೇವ್ ಮಾಡ್ಬೇಕು, ಬಟ್ ಪೋಷಕರು ಪೋಷಕರಾಗಿ ಇರ್ಬೇಕು. ಇವರ ಅನುಪಸ್ಥಿತಿಯಲ್ಲೂ ಅವ್ರಿಗೆ ಬದುಕೋದನ್ನ ಹೇಳ್ಕೊಡ್ತಾರೆ. ನಾವಿರ್ಲಿ ಇಲ್ದೇ ಇರ್ಲಿ, ನೀನ್ ಬದುಕಬೇಕು ಅನ್ನೋದಕ್ಕೆ ಮೊದ್ಲೇನೆ ಅವ್ರನ್ನ ಪ್ರಿಪೇರ್ ಮಾಡ್ತಾರೆ. ಯಾವ ರೀತಿ ಹೇಳ, ಕೆಲವು ಮನೇಲಿ ಮಕ್ಳಿಗೆ ಒಂದ್ ಅಡ್ಗೆ ಮಾಡಿ ಊಟ ಮಾಡೋದಕ್ ಬರೋದಿಲ್ಲ, ಅಪ್ಪ ಅಮ್ಮ ಇಲ್ಲ ಅಂದ್ರೆ ಅವ್ರಿಗೆ ಹೋಟೆಲ್ ಗತಿ. ಈ ತರ ಅಲ್ಲ, ಜವಾಬ್ದಾರಿಯುತ ಪೋಷಕರು ತಾವಿರುವಾಗ್ಲೇನೆ ಎಲ್ಲವನ್ನ ಹೇಳ್ಕೊಟ್ಟು ಅವರನ್ನ ತಮ್ಮ ಅನುಪಸ್ಥಿತಿಯಲ್ಲೂ ಅವ್ರಿಗೆ ಸ್ಟ್ರಾಂಗ್ ಆಗಿ ಯಾವುದೇ ಹೆದರಿಕೆ ಇಲ್ಲದೆ ಬದುಕೋದನ್ನ ಕಲಿಸ್ತಾರೆ. ಇದು ಜವಾಬ್ದಾರಿಯುತ ಪೋಷಕರು ಮಾಡುವಂತ ಕೆಲಸ. ಹಾಬೀಸ್ಗಳನ್ನ ಹಾಬೀಸ್ಗೆ ಪ್ರೋತ್ಸಾಹ ಕೊಡ್ತಾರೆ. ಅಂದ್ರೆ ಮಗುವಿನಲ್ಲಿ ಓದೋದ್ರ ಜೊತೆಗೆ ಏನಾದ್ರು ಹಾಡ್ತಾನೋ, ಕ್ರಿಕೆಟು, ಏನ್ ಸ್ಪೋರ್ಟ್ಸು, ಡಾನ್ಸು, what ever ಏನೇ ಇದ್ರೂನು ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ಮತ್ತೆ ದೇಶಕ್ಕೊಂದು ಉತ್ತಮ ಪ್ರಜೆ ಆಗಿರ್ ಆಗ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾರೆ. ಇದೆಲ್ಲವೂ ಹಾ ಇನ್ನೊಂದು, ಸೋತಾಗ ಕೈ ಎತ್ತಿ ಎದ್ದು ನಿಲ್ಸಿ ಯಾವುದೇ ಅವಮಾನ ಮಾಡದೆ ಗೆದ್ದಾಗ ಪ್ರೋತ್ಸಾಹ ಮಾಡ್ತಾರೆ, ಅವ್ರ ಬೆನ್ನೆಲುಬಾಗಿ ನಿಲ್ತಾರೆ. ಇದೆಲ್ಲವೂ ಜವಾಬ್ದಾರಿಯುತ ಪೋಷಕರ ಲಕ್ಷಣ. ಈಗ ನೀವು ಯೋಚನೆ ಮಾಡಿ, ನಾವು ಇಷ್ಟು ಜವಾಬ್ದಾರಿಯುತ ಪೋಷಕರ ಲಿಸ್ಟ್ ಅಲ್ಲಿ ಹೇಳಿದ್ನಲ್ಲ, ಅದೆಲ್ಲವನ್ನು ನಾವು ಮಾಡ್ತಿದ್ದೀವ? ಒಮ್ಮೆ ಥಿಂಕ್ ಮಾಡಿ. ಹೌದು ಅಂದ್ರೆ ತುಂಬಾ ಖುಷಿ, ಕ್ಲಾಪ್ಸ್ ಹಾಕೊಳ್ಳೋಣ. ಇಲ್ಲ ಅಂದ್ರೆ ಮಾತ್ರ ತಿದ್ದುಕೊಳ್ಳೋಣ. ಇವತ್ ಮಕ್ಳಿಗೆ ಏನೇ ಆಗಿದಾರೋ, ಒಳ್ಳೇದು ಅಥವಾ ಕೆಟ್ಟದ್ದು, ಅದಕ್ಕೆ ನಾವೇ ಹೊಣೆ ಅನ್ನೋದನ್ನ ಒಪ್ಕೊಳ್ಬೇಕು. ನಾನು ಒಪ್ಕೊಂಡಿದ್ದೀನಿ. ನನ್ ನಾನ್ ನನ್ನ ಮಕ್ಳನ್ನ ಬೆಳೆಸೋ ವಿಷಯದಲ್ಲಿ ಏನಾದ್ರೂ ಸಣ್ಣ ಪುಟ್ಟ ತಪ್ಪಾದಾಗ ಫಸ್ಟ್ ನಾನು ನನ್ನನ್ನ ಹೊಣೆಗಾರಿಕೆ ಹೊಣೆ ಮಾಡ್ಕೊಂಡಿದ್ದೀನಿ. ಎಸ್, ನಾನು ಇದ್ರಲ್ಲಿ ತಪ್ಪಿರ್ಬಹುದು ಅಂತ ತಿದ್ದುಕೊಂಡಿದ್ದೀನಿ. ಈಗ ಆ ಸಮಸ್ಯೆಯಿಂದ ಹೊರಗ್ ಬಂದಿದ್ದೀನಿ. ಅದೇ ವಿಷಯವನ್ನ ನಾನು ನಿಮ್ ಜೊತೆ ಮಾತಾಡ್ತಿದ್ದೀನಿ. ಯಾಕಂದ್ರೆ ನೀವು ಏನಾದ್ರೂ ಈ ತಪ್ಪುಗಳನ್ನ ಮಾಡ್ತಾ ಇದ್ರೆ ದಯವಿಟ್ಟು ಅದರಿಂದ ಹೊರಗ್ ಬರೋ ಪ್ರಯತ್ನವನ್ನ ಮಾಡೋಣ. ನಾವು ಜವಾಬ್ದಾರಿಯುತ ಹೃದಯವಂತ ಪೋಷಕರಾಗೋಣ. ಇದಿಷ್ಟು ಇಂದಿನ ವಿಚಾರ ಆಗಿರುತ್ತೆ. ಇದ್ರಲ್ಲಿ ನಿಮ್ಗೆ ಹೌದು ಅನ್ಸಿದ್ರೆ ಒಪ್ಕೊಂತೀರಾ, ಇಲ್ಲ ಇವ್ರೇನ್ ಹೇಳೋದು ನಮ್ಗೆಲ್ಲ ಗೊತ್ತು ಅನ್ನೋ ಅತಿ ಬುದ್ಧಿವಂತ ಆದ್ರೆ ಒಳ್ಳೇದು. ನಮ್ಗೂ ಸ್ವಲ್ಪ ನಿಮ್ಮಲ್ಲಿರೋ ವಿಷಯವನ್ನ ನಮ್ ಜೊತೆನೂ ಕಮೆಂಟ್ ಮಾಡಿ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.